ಮೆಕ್ಕೆಜೋಳ ಖರೀದಿಗೆ ಖರೀದಿ ಕೇಂದ್ರ ಆರಂಭವಾಗದ ಹಿನ್ನೆಲೆ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ವಿನೂತನ ಪ್ರತಿಭಟನೆ. ಕೊಪ್ಪಳದ ಅಶೋಕ ವೃತ್ತದಲ್ಲಿ ಎತ್ತಿನ ಬಂಡಿಗಳ ತಂದು ಮೆಕ್ಕೆಜೋಳ ಬೆಳೆಯನ್ನು ರಸ್ತೆಗೆ ಸುರಿದು ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ಶಾಸಕ ದೊಡ್ಡನಗೌಡ ಪಾಟೀಲ್, ವಿಧಾನಪರಿಷತ್ ಸದಸ್ಯೆ ಹೇಮಲತಾ ನಾಯಕ, ಮಾಜಿ ಬಸವರಾಜ ದಡೇಸೂಗೂರು, ಪರಣ್ಣ ಮುನವಳ್ಳಿ ಭಾಗಿ. ಪ್ರತಿಭಟನೆಯಲ್ಲಿ ನೂರಾರು ಸಂಖ್ಯೆಯ ಬಿಜೆಪಿ ಕಾರ್ಯಕರ್ತರು ಭಾಗಿ. ರಾಜ್ಯ ಸರ್ಕಾರದ ಘೋಷಣೆ ಕೂಗಿ ಆಕ್ರೋಶ. ಸಿದ್ದರಾಮಯ್ಯ ವಿರುದ್ಧ ಪೋಸ್ಟರ್ ಹಿಡಿದು ಆಕ್ರೋಶ.
ರೈತ ಮೋರ್ಚಾ ರಾಜ್ಯಾಧ್ಯಕ್ಷರಾದ ಎಸ್ ನಡಾಳಿ ಸಾಹೇಬ್ರೆ ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾದ ಬಸವರಾಜ್ ದಡೇಸೂರ್ ಅವರೇ ಹಾಗೂ ದೊಡ್ಡನಗೌಡ ಪಾಟೀಲ್ರೇ ಹಾಗೂ ಆಗಮಿಸಿರ್ತಕ್ಕಂಥ ಎಲ್ಲ ನಾಯಕರೇ ಹಾಗೂ ಆಗಮಿಸಿರುವ ಎಲ್ಲ ಕಾರ್ಯಕರ್ತರೇ, ಈ ಒಂದು ಸರ್ಕಾರ ರೈತರಿಗೆ ಚಿಪ್ಪು ಕೊಟ್ಟಿದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಹೇಳೋದೊಂದು, ಮಾಡೋದೊಂದು. ಇವ್ರು ಏನು ಕೇಳಿದ್ರು ನಾವು ಗ್ಯಾರಂಟಿ ಕೊಟ್ಟಿವಿ, ಗ್ಯಾರಂಟಿ ಕೊಟ್ಟಿವಿ ಅಂತ ಹೇಳ್ತಾ ಇದ್ದಾರೆ. ಕೊಟ್ಟಿರೋದಿಷ್ಟು, ಕಿತ್ಕೊಂಡಿರೋದಿಷ್ಟು. ಕೊಟ್ಟಿರೋದು ಸ್ವಲ್ಪ. ನಾಲ್ಕು ಸಾರಿ ಹಾಲಿನ ದರ ಹೆಚ್ಚಿಗೆ ಮಾಡಿದ್ರು, ಅದರಲ್ಲಿ ಕೊಟ್ಟಿರೋದು ಮಾತ್ರ ಒಂದು ಬಾರಿ. ರೈತರಿಗೆ ದೊಡ್ಡ ಸಮಸ್ಯೆ ಆಗುತ್ತೆ. ಆಮೇಲೆ ಎರಡನೇ ಬೆಳೆಗೆ ನೀರು ಕೊಡೋದಿಲ್ಲ ಅಂತ ಕಡಖಂಡಿತವಾಗಿ ಹೇಳೇ ಬಿಟ್ರು. ಅದೇ ಹೋಗ್ರಿ ಮಂಡ್ಯ, ಮೈಸೂರು KRS ಆದ್ರೆ ಬಿಡ್ತಾರ? ಬಿಡಲ್ಲ. ಅಲ್ಲಿರೋ ಸಚಿವರು ಅವರು ಎಲ್ಲರೂ ಅಲ್ಲೇ ಕುಂತ್ಕೊಂಡು ನಮ್ಗೆ ಆಗ್ಲೇಬೇಕಂತೇಳಿ ಹಿಂದೆ ಒಮ್ಮೆ ಎಸ್ ಎಂ ಕೃಷ್ಣ ಅವ್ರ ಸರ್ಕಾರ ಇದ್ದಾಗ ಕಾವೇರಿ ಗಲಾಟೆ ಆಯ್ತು, ತಮಿಳುನಾಡಿಗೆ ನೀರು ಬಿಟ್ರು.
ಮತ್ತು ಕಾಡಾ ಅಧ್ಯಕ್ಷ, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ತಿಪ್ಪೇರುದ್ರಸ್ವಾಮಿ ಅವರೇ, ಡಾಕ್ಟರ್ ಬಸವರಾಜ್ ಕ್ಯಾಪ್ಟರ್ ಅವರೇ ಹಾಗೂ ನಾಗರಾಜ್ ಬಿಲ್ಗಾರ್ ಅವರೇ, ಶಿವರಾಮೇಗೌಡ, ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯಲ್ಲಿ 2025-26ರ ಮುಂಗಾರಿನ ಹಂಗಾಮಿನಲ್ಲಿ ಅಂದಾಜು 14.41 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ 54.74 ಲಕ್ಷ ಟನ್ ಮೆಕ್ಕೆಜೋಳ ಬೆಳೆದಿರ್ತಾರೆ. ವಿಶೇಷವಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ಈ ವರ್ಷದಲ್ಲಿ 1.62 ಲಕ್ಷ ಹೆಕ್ಟೇರ್ನಲ್ಲಿ ಇವತ್ತು 1 ಲಕ್ಷ ಮೆಟ್ರಿಕ್ ಟನ್ ಅಂತ ಡಿಸ್ಟಿಲರಿಗೆ ಒಟ್ಟು 94,94,400.